फरवरी में चुनाव है, दो दिन के बाद मैं अपना इस्तीफा दूंगा। जब तक चुनाव नहीं होते तब तक मेरी जगह आम आदमी पार्टी से कोई और मुख्यमंत्री बनेगा। अगले दो तीन दिन के अंदर विधायक दल की मीटिंग होगी और विधायक दल की मीटिंग में अगले मुख्यमंत्री के नाम का तय किया जाएगा।
ಮೊನ್ನೆಯಷ್ಟೇ Arvind Kejriwal ಅವರು ಜೈಲಿನಿಂದ ರಿಲೀಸ್ ಆದರು. ರಿಲೀಸ್ ಆದ ಮೇಲೆ ತಮ್ಮ ಮೊದಲ ಭಾಷಣದಲ್ಲಿ ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ Arvind Kejriwal ಅವರು ಇನ್ನೆರಡು ದಿನಗಳಲ್ಲಿ ದೆಹಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಾಗಿ ಇವತ್ತು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಬಕಾರಿ ನೀತಿ ಸಂಬಂಧಿತ ಭ್ರಷ್ಟಾಚಾರ ಪ್ರಕರಣದಲ್ಲಿ ಕೇಜ್ರಿವಾಲ್ ಅವರಿಗೆ Supreme Court ಜಾಮೀನು ಕೊಟ್ಟಿದೆ. ಶುಕ್ರವಾರವಷ್ಟೇ ತಿಹಾರ್ ಜೈಲಿನಿಂದ ರಿಲೀಸ್ ಆದ್ಮೇಲೆ ಈ ಪ್ರಕಟಣೆ ಬಂದಿದೆ. ತಮ್ಮ ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿರೋ ಅವರು, ಕೇಂದ್ರ ಸರ್ಕಾರ ರೂಪಿಸಿರೋ ಪಿತೂರಿಗಳು ತಮ್ಮ ಬಂಡೆಯಂತಹ ಸಂಕಲ್ಪವನ್ನ ಮುರಿಯೋದಕ್ಕೆ ಸಾಧ್ಯ ಇಲ್ಲ ಮತ್ತು ದೇಶಕ್ಕಾಗಿ ಹೋರಾಟ ಮಾಡೋದನ್ನ ಮುಂದುವರಿಸೋದಾಗಿನೂ ಹೇಳಿದ್ರು. ಹಾಗೆ ಪ್ರಸ್ತುತ ಪರಿಸ್ಥಿತಿಯನ್ನ ಗಮನಿಸಿದ್ರೆ ನ್ಯಾಯಾಲಯ ತಮ್ಮ ಪರವಾಗಿ ಎಲ್ಲವನ್ನೂ ಮಾಡಿದೆ. ನಾವು ನ್ಯಾಯಾಲಯಕ್ಕೆ ತುಂಬಾ ಕೃತಜ್ಞರಾಗಿರ್ತೀವಿ. ನ್ಯಾಯಾಲಯ ನನಗೆ ಜಾಮೀನು ಕೊಟ್ಟಿದೆ. ಇದು ಈ ಹಂತದಲ್ಲಿ ಮಾಡಬಹುದಾದ ಹೆಚ್ಚಿನದು ಅಂತಾನೆ ಹೇಳ್ಬೋದು. ಈ ಪ್ರಕರಣ ಹೀಗೆ ಮುಂದುವರಿಯುತ್ತೆ. ನಾನು ವಕೀಲರನ್ನ ಕೇಳಿದೆ, ನ್ಯಾಯಾಲಯದಿಂದ ನನ್ನನ್ನ ಖುಲಾಸೆಗೊಳಿಸೋ ತನಕ ನಾನು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುತ್ಕೊಳ್ಳೋದು ಬೇಡ ಅಂತ ನನ್ನ ಹೃದಯ ಹೇಳುತ್ತೆ ಅಂತ. ಫೆಬ್ರವರಿಯಲ್ಲಿ ಚುನಾವಣೆ ನಿಗದಿಯಾಗಿರೋ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದ ಜೊತೆ ಏಕಕಾಲಕ್ಕೆ ಚುನಾವಣೆ ನಡೆಸಬೇಕು ಅಂತ ಕೇಜ್ರಿವಾಲ್ ಹೇಳಿದ್ದಾರೆ. ಚುನಾವಣೆ ನಡೆಯೋ ತನಕ AAP ಯ ಮತ್ತೊಬ್ಬರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಳ್ತಾರೆ ಅಂತಾನೂ ಹೇಳಿದ್ದಾರೆ. ಫೆಬ್ರವರಿಯಲ್ಲಿ ಚುನಾವಣೆ ಇದೆ, ಮಹಾರಾಷ್ಟ್ರದ ಜೊತೆಗೆ ಚುನಾವಣೆ ನಡೆಸಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಚುನಾವಣೆ ನಡೆಯೋ ತನಕ ಆಮ್ ಆದ್ಮಿ ಪಕ್ಷದಿಂದ ಬೇರೊಬ್ಬರು ಮುಖ್ಯಮಂತ್ರಿಯಾಗಿರ್ತಾರೆ ಅಂತ ಅವರು ಹೇಳಿದ್ರು. ಕೇಜ್ರಿವಾಲ್ ಕೊನೆಯದಾಗಿ ಜೂನ್ ಎರಡರಂದು ತಿಹಾರ್ ಜೈಲಿಗೆ ಹೋಗೋದಕ್ಕೂ ಮುಂಚೆ ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ರು. ಲೋಕಸಭೆಯ ಚುನಾವಣಾ ಪ್ರಚಾರಕ್ಕೆ ಜೂನ್ ಎರಡರ ತನಕ ಅವರಿಗೆ Supreme Court ಮೇ ತಿಂಗಳಲ್ಲಿ ಮಧ್ಯಂತರ ಜಾಮೀನನ್ನ ಕೊಟ್ಟಿತ್ತು. AAP ಮತ್ತು ನನ್ನ ಸಂಕಲ್ಪ ಎರಡನ್ನೂ ಮುರಿಯುವ ಉದ್ದೇಶದಿಂದ ಅವರು ನನ್ನನ್ನ ಜೈಲಿಗೆ ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನನ್ನನ್ನ ಜೈಲಿಗೆ ಹಾಕೋ ಮೂಲಕ ನಮ್ಮ ಪಕ್ಷವನ್ನ ಕೆಡವಬಹುದು ಅಂತ, ದೆಹಲಿಯಲ್ಲಿ ಸರ್ಕಾರ ರಚಿಸಬಹುದು ಅಂತ ಅವರು ಅಂದ್ಕೊಂಡಿದ್ರು. ಆದರೆ ನಮ್ಮ ಪಕ್ಷ ಅಖಂಡವಾಗಿ ಉಳಿತು. ಕೇಜ್ರಿವಾಲ್ ಅವರು ರಾಜೀನಾಮೆ ನೀಡೋ ಬದಲು ಜೈಲಿನಲ್ಲಿ ಉಳಿಯೋ ಅವರ ನಿರ್ಧಾರ ಭಾರತದ ಸಂವಿಧಾನವನ್ನ ರಕ್ಷಿಸೋ ಅವರ ಬದ್ಧತೆಯಿಂದ ನಡೆಸಲ್ಪಟ್ಟಿದೆ ಅಂತ ಒತ್ತಿ ಹೇಳಿದ್ದಾರೆ. ಜೈಲಿನಿಂದ ಕಾರ್ಯನಿರ್ವಹಿಸ್ತಾ ಇರೋ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಕೇಂದ್ರ ಸರ್ಕಾರದ ನಿಲುವನ್ನು ಕೂಡ ಪ್ರಶ್ನೆ ಮಾಡಿದ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪನ್ನ ಶ್ಲಾಘಿಸಿದ್ರು. ಸರ್ಕಾರವನ್ನ ಜೈಲಿನಿಂದ ಯಾಕೆ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂತ Supreme Court ಪ್ರಶ್ನೆ ಕೂಡ ಮಾಡಿದೆ. ಅಂತಿಮವಾಗಿ ಅದು ಸಾಧ್ಯ ಅಂತ ಸಾಬೀತಾಯಿತು ಅಂತಾನು ಕೇಜ್ರಿವಾಲ್ ಹೇಳಿದ್ದಾರೆ. ಒಟ್ನಲ್ಲಿ ರಾಜೀನಾಮೆಯ ನಿರ್ಧಾರವನ್ನ ತೆಗೆದುಕೊಂಡಿರುವಂತಹ Arvind Kejriwal AAP ಯ ಮತ್ತೊಬ್ಬರು ಸರ್ಕಾರ ನಡೆಸ್ತಾರೆ ಅಂತ ಹೇಳಿರೋದ್ರಿಂದ ದೆಹಲಿಯ ಮುಂದಿನ ಮುಖ್ಯಮಂತ್ರಿ ಯಾರಾಗಬಹುದು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಗಳು ಶುರುವಾಗ್ತಾ ಇದೆ. ಅದರಲ್ಲೂ Arvind Kejriwal ನಂತರ ಸಿಎಂ ಸ್ಥಾನವನ್ನ ಯಾರು ಪಡ್ಕೊಳ್ಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಹೆಸರುಗಳು ಮುನ್ನೆಲೆಗೆ ಬರ್ತಾ ಇವೆ. ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರ ಹೆಸರು ಕೂಡ ಇದೆ. ಹಾಗೆ ದೆಹಲಿಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಸ್ವಾತಿ ಮಲಿವಾಲ್ ಅವರ ಹೆಸರಿದೆ. ದೆಹಲಿಯ ಹಣಕಾಸು ಸಚಿವ ಅತಿಶಿ ಮರ್ಲೇನಾ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ಇನ್ನು ಗೋಪಾಲ್ ರೈ ಹಾಗೂ ಕೈಲಾಶ್ ಗೆಹ್ಲೋಟ್ ಅವರ ಹೆಸರುಗಳು ಕೂಡ ಸಿಎಂ ರೇಸ್ನಲ್ಲಿ ಕೇಳಿ ಬರ್ತಾ ಇದೆ. ಈ ಐವರಲ್ಲದೆ ಪಕ್ಷದ ಸಂಸದೀಯ ಸಮಿತಿಯು ಬೇರೆ ಯಾವುದಾದ್ರೂ ಹೆಸರನ್ನ ನಿರ್ಧಾರ ಮಾಡಬಹುದು. ಆದರೆ ಪಕ್ಷ ಇದ್ರ ಬಗ್ಗೆ ಇನ್ನೂ ಯಾವುದೇ ಹೇಳಿಕೆಯನ್ನ ಸದ್ಯಕ್ಕೆ ಕೊಟ್ಟಿಲ್ಲ. ಇನ್ನು Arvind Kejriwal ಅವರ ಈ ನಿರ್ಧಾರದ ಬಗ್ಗೆ AAP ಯ ಎಂಪಿ ರಾಘವ್ ಚಡಾ ಕೂಡ ರಿಯಾಕ್ಟ್ ಮಾಡಿದ್ದಾರೆ. Arvind Kejriwal ಅವರು ಬುದ್ಧಿವಂತರು ಅಲ್ವೋ ಹೌದೋ ಅನ್ನೋದನ್ನ ದೆಲ್ಲಿ ಜನತೆ ನಿರ್ಧಾರ ಮಾಡ್ತಾರೆ. ಅಗ್ನಿ ಪರೀಕ್ಷೆಯನ್ನ ಎದುರಿಸೋದಕ್ಕೆ ಕೇಜ್ರಿವಾಲ್ ಅವರು ರೆಡಿಯಾಗಿದ್ದಾರೆ. ತಮ್ಮ ಕೆಲಸಗಳನ್ನ ಮುಂದಿಟ್ಕೊಂಡು ಜನತೆ ಮುಂದೆ ವೋಟ್ ಕೇಳಿದ್ರು. ಈಗ ಜನರೇ ನಿರ್ಧಾರ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಜನರ ಮುಂದೆ ಬರ್ತಾರೆ, ಅಧಿಕಾರವನ್ನ ಹಿಡದೇ ಹಿಡಿತಾರೆ ಅನ್ನೋ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದ್ರ ಬಗ್ಗೆ Manish Sisodia ಕೂಡ ಮಾತನಾಡಿ BJP ಗೆ ಟಾಂಟ್ ಕೊಟ್ಟಿದ್ದಾರೆ. ದೆಹಲಿ ಎಲೆಕ್ಷನ್ ಆಗೋ ತನಕ ನನ್ನನ್ನ ಕೇಜ್ರಿವಾಲ್ ಅವರನ್ನ ಜೈಲಿನಿಂದ ಹೊರಗಡೆ ಬರಬಾರ್ದು ಅಂತ BJP ಸಾಕಷ್ಟು ಪ್ರಯತ್ನ ನಡೆಸ್ತು. ಆದ್ರೆ ಅದ್ಯಾವುದು ಆಗ್ಲಿಲ್ಲ. ಸತ್ಯಕ್ಕೆ ಈಗ ಜಯ ಸಿಕ್ಕಿದೆ. ನಾನು ಹೊರಗಡೆ ಬಂದಿದ್ದೀನಿ, ಕೇಜ್ರಿವಾಲ್ ಅವರು ಕೂಡ ಹೊರಗಡೆ ಬಂದಿದ್ದಾರೆ. ನಾವು ಹೋರಾಟ ಮಾಡೋದಕ್ಕೆ ಸದಾ ರೆಡಿಯಾಗಿದ್ದೀವಿ. ಆದ್ರೆ ನಾವು ಹೊರಗಡೆ ಬಂದ ತಕ್ಷಣ BJP ಗೆ ದುಃಖ ಶುರುವಾಗ್ಬಿಟ್ಟಿದೆ. BJP ನಮ್ಮ ಮೇಲೆ ಮಾಡಿದಂತಹ ಸುಳ್ಳು ಆರೋಪ ಜನಗಳಿಗೂ ಕೂಡ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರು. ಒಟ್ನಲ್ಲಿ ದೆಹಲಿ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನ ಉಂಟಾಗ್ತಾ ಇದೆ. ಸೊ ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ? ರೇಸ್ನಲ್ಲಿ ಇರೋ ಈ ಐದು ಹೆಸರಲ್ಲೇ ಒಬ್ರು ಮುಖ್ಯಮಂತ್ರಿ ಗಾದಿಯನ್ನ ಅಲಂಕರಿಸ್ತಾರಾ ಅಥವಾ ಸ್ವಲ್ಪ ಅವಧಿಗೆ ಅಂದ್ರೆ ಇನ್ನೊಂದು ನಾಲ್ಕೈದು ತಿಂಗಳ ಒಳಗಡೆನೆ ದೆಹಲಿಯಲ್ಲಿ ಎಲೆಕ್ಷನ್ ನಡೆಯೋದ್ರಿಂದ ಈ ಅಲ್ಪಾವಧಿಗೆ ಯಾರು ಸಿಎಂ ಗಾದಿಯನ್ನ ಅಲಂಕರಿಸ್ತಾರೆ? ಕಾದು ನೋಡೋಣ.
फरवरी में चुनाव है। आज इस मंच से मैं मांग करता हूं कि ये चुनाव नवंबर में कराए जाएं, महाराष्ट्र के साथ कराए जाएं, तुरंत कराए जाएं चुनाव। और जब तक आपका फैसला नहीं आएगा तब तक मैं जिम्मेदारी नहीं संभालूंगा। और मैं जब तक चुनाव नहीं होते, मैं मैंने जैसे बताया दो दिन के बाद मैं अपना इस्तीफा दूंगा। जब तक चुनाव नहीं होते तब तक मेरी जगह आम आदमी पार्टी से कोई और मुख्यमंत्री बनेगा। अगले दो तीन दिन के अंदर विधायक दल की मीटिंग होगी और विधायक दल की मीटिंग में अगले मुख्यमंत्री के नाम का तय किया जाएगा।
इन सब ने, भारतीय जनता पार्टी वालों ने शराब घोटाला नाम की एक मनोहर कहानी लिखी थी। उस मनोहर कहानी का आखिरी full stop honourable Supreme Court में ने Arvind Kejriwal जी को जमानत देते हुए लगा दिया। वो कहानी अब खत्म हो गई।
वो कहानी अब खत्म हो गई। हमारे लिए सुख है, हैप्पी एंडिंग है, BJP के लिए सैड एंडिंग है, क्योंकि उनको लग रहा था दिल्ली के चुनाव से पहले Arvind Kejriwal जी को बाहर नहीं आने देंगे, Manish Sisodia, संजय सिंह को बाहर नहीं आने देंगे, लेकिन भगवान है, आपकी झूठी कहानियां, झूठी मनोहर कहानियां कोर्ट में झूठी साबित हो गई और आज Arvind Kejriwal जी भी बाहर हैं, मैं भी बाहर हूं, संजय सिंह भी बाहर हैं और आज आम आदमी पार्टी के एक एक कार्यकर्ता में जोश है। ये बहुत ये बहुत सुखद मौका है हम सबके लिए, हम सबके बीच में कि आज एक बार फिर हम यहां बैठे हैं, अपने नए पार्टी ऑफिस में बैठे हैं। आज से एक नई यात्रा आम आदमी पार्टी शुरू करेगी, उसी ईमानदारी की लड़ाई की जिसके लिए लड़ने आए थे, उसी देशभक्ति की लड़ाई की जिसके लिए लड़ने आए थे, उसी ईमानदारी वाली सरकार की जिसके लिए लड़ने आए थे। आज से एक नई यात्रा यहां से शुरू करेगी।
मुख्यमंत्री जी अग्नि परीक्षा से गुजरने के लिए तैयार है और दिल्ली तय करेगी कि मुख्यमंत्री ईमानदार हैं कि नहीं है। Arvind Kejriwal जी ने दो हज़ार बीस में काम के नाम पर वोट मांगा था और कहा कि अगर मैंने काम किया है तो मुझे वोट देना, मैंने काम नहीं किया तो मुझे वोट नहीं देना। आज उन पे तोहमतें लगाई गई, आरोप लगाया गया। आज मुख्यमंत्री जी ने अपनी ईमानदारी की परीक्षा, अग्नि परीक्षा देने का फैसला लिया है। दिल्ली की जनता मुख्यमंत्री को ईमानदार घोषित करेगी झाड़ू का बटन दबाकर। और अब आने वाला दो हज़ार पच्चीस का दिल्ली चुनाव, दिल्ली की जनता उस चुनाव के माध्यम से अपने मुख्यमंत्री को ईमानदार घोषित करेगी। जैसे दीवार पिक्चर में अमिताभ बच्चन के हाथ पे लिखा था, वैसे ही दिल्ली की जनता उसके ठीक उलट अपने हाथ पर लिखेगी कि मेरा केजरीवाल ईमानदार।
आज सच्चाई की जीत हुई है और ये खाली सच्चाई की जीत की बात नहीं है, झूठ भी एक्सपोज हुआ है। भारतीय जनता पार्टी चुनाव में नहीं जीत पाती, पार्टी को नहीं तोड़ पाती, तो एक इंश्योरेंस अरेस्ट किया गया कि इस आदमी को जेल में डाल दो तो इनकी पार्टी टूट जाएगी, इनकी सरकारें ध्वस्त हो जाएंगी।
Supreme Court की आज का ये जो फैसला है, मुझे लगता है कि केंद्र सरकार के अंदर आज अगर थोड़ी सी भी गैरत हो तो केंद्र सरकार के गृह मंत्री को इस्तीफा दे देना चाहिए। कोर्ट ने साफ तौर पे कह दिया कि देश की प्रीमियर एजेंसी बदले की भावना से, कपट छल से काम कर रही है। मुझे लगता है गृह मंत्री को एक दिन भी अपनी सीट पे रहने का हक खत्म हो गया है।